ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಡ್ರ್ಯಾಗನ್ ಫ್ರೂಟ್ನ ತೋಟಕ್ಕೆ ಬಂದಿದ್ದೇವೆ. ಇದು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಇರುವಂತ ಒಂದು ತೋಟ. ಈಗ ಇಲ್ಲಿ ಮಳೆ ಬರ್ತಾ ಇದೆ ನೋಡಿ. ನಾವು ಈಗ ಈ ತೋಟವನ್ನು ನಿಮ್ಗೆ ತೋರಿಸ್ತೇವೆ. ಮತ್ತೆ ಇದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೂಡ ನಿಮ್ಗೆ ಕೊಡುವಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಈಗ ತುಂಬಾನೇ ಡ್ರ್ಯಾಗನ್ ಫ್ರೂಟ್ ಈಗ ಹಾರ್ವೆಸ್ಟ್ ಆಗಿ ಹೋಯ್ತು. ಇನ್ನೂ ಕೂಡ ಇದೆ ನೋಡಿ, ಇಲ್ಲಿ ಹೊಸದಾಗಿ ಡ್ರ್ಯಾಗನ್ ಫ್ರೂಟ್ ಎಲ್ಲ ಆಗ್ತಾ ಇದೆ ನೋಡಿ. ಇದ್ರಲ್ಲಿ ನೋಡಿ, ಈ ತರ ಹೊಸದಾಗಿ ಬರ್ತಾ ಇದೆ. ಇದು ಇನ್ನು ಒಂದು ವಾರದಲ್ಲಿ ಇದು ಕೂಡ ಹಾರ್ವೆಸ್ಟ್ ಆಗ್ಲಿಕ್ಕೆ ರೆಡಿ ಆಗ್ತದೆ.
ಇದು ಅಷ್ಟು ಡ್ರ್ಯಾಗನ್ ಫ್ರೂಟೇ. ಈಗ ಇದು ಮಾಡಿರೋದು ಒಂದೇ ಒಂದೇ ವೆರೈಟಿ ಮಾಡಿರೋದು, ರೆಡ್ ವೆರೈಟಿ ಮಾಡಿರೋದು. ಅದೀಗ ಈ ಕಾಂಕ್ರೀಟ್ ಪೋಲಲ್ಲಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಇದು ಜೋಮಿ ಮ್ಯಾಥ್ಯೂ ಅವರ ತೋಟ. ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಈ ತೋಟದ ಫುಲ್ ವಿಡಿಯೋವನ್ನು ನಾನು ಮಾಡಿದ್ದೆ ಒಮ್ಮೆ. ಅದರಲ್ಲಿ ನಾನು ಈ ಡ್ರ್ಯಾಗನ್ ಫ್ರೂಟ್ನ ತೋಟವನ್ನು ಕೂಡ, ಡ್ರ್ಯಾಗನ್ ಪ್ಲಾಂಟ್ಸ್ ಅನ್ನು ಕೂಡ ತೋರಿಸಿದ್ದೇನೆ. ಆದರೆ ಅದರಲ್ಲಿ ಫ್ರೂಟ್ ಏನು ಇರಲಿಲ್ಲ ಆವಾಗ. ಎಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮುಗ್ದು ಹೋಗಿತ್ತು ನಾವು ಬರುವಾಗ.
ಇದು ಟೋಟಲ್ ಆಗಿ ಈಗ 1000 ಮೇಲೆ ಸ್ಟ್ಯಾಂಡ್ಸ್ ಇದೆ. ಎಲ್ಲ ಕಾಂಕ್ರೀಟ್ ಪೋಲಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಕಾಂಕ್ರೀಟ್ ಪೋಲು, ಪಿಲ್ಲರ್ಗಳು, ಆಮೇಲೆ ಅದಕ್ಕೆ ಕಾಂಕ್ರೀಟ್ ಹಿಂದೆ ಒಂದು ರಿಂಗು, ಆಮೇಲೆ ಉದ್ದ ಡ್ರ್ಯಾಗನ್ ಫ್ರೂಟ್ ಕಟಿಂಗ್ಸ್ ನಾಲ್ಕು ಕಡೆಯಿಂದ ಹಾಕಿದ್ದಾರೆ ನೋಡು, ನಾಲ್ಕು ಕಡೆಯಿಂದ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಇಲ್ಲಿ ಎಲ್ಲ ಪ್ರೂನಿಂಗ್ ಮಾಡಿ ಎಷ್ಟು ಚೆನ್ನಾಗಿ ಅದು ಪ್ರೂನಿಂಗ್ ಮಾಡಿ ಇದು ಮಾಡಿದ್ದಾರೆ ಅಂತ ನೋಡಿ. ಅದು ಬೇಗ ಡೆವಲಪ್ ಆಗೋಕ್ಕೆ ಇಲ್ಲಿಂದ ಹೀಗೆ ಕಟ್ ಮಾಡಿದ್ದಾರೆ. ಆವಾಗ ಇಲ್ಲೆಲ್ಲ ಚೆನ್ನಾಗಿ ಡೆವಲಪ್ ಆಗುತ್ತೆ ಬೇಗ. ಈಗ ಈ ಥರ ಹೂಗಳು ಬರುತ್ತೆ.
ಇನ್ನು ಮಾರ್ನಿಂಗ್ ಅಲ್ಲಿ ಇನ್ನು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಇದರಲ್ಲಿ ಹೂ ಬಂದಿರೋದೆಲ್ಲ ನೋಡೋಕೆ ಬಹಳ ಚಂದಾಗಿರುತ್ತೆ. ಆಮೇಲೆ ಇದು ನೋಡಿ, ಇದೆಲ್ಲ ಇನ್ನು ಇಲ್ಲಿ ನೆಕ್ಸ್ಟ್ ತೋರಿಸ್ತೀನಿ, ಈ ತರ ಆಗುತ್ತೆ. ಈ ಹೂ ಬಂದು ಹೂ ಹೋದ್ಮೇಲೆ ಇಲ್ಲಿ ಇದೇ ಫ್ರೂಟ್ ಆಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಅಲ್ಲಿ ತೋರಿಸಿ, ಇಲ್ಲಿ ಮುಳ್ಳಿದೆ, ಮುಳ್ಳು ಇಲ್ಲಿ ನೋಡು, ಇದೇ ತರ ಆಗುತ್ತೆ. ಇದು ಜಸ್ಟ್ ಇನ್ನೊಂದು ಒಂದು ವಾರಕ್ಕೆ ಇದು ಒಳ್ಳೆ ರೆಡ್ ಕಲರ್ ಹಣ್ಣಾಗುತ್ತೆ. ಅದು ರೆಡ್ ಫ್ರೂಟ್ ನಟ್ಟಿರೋದು ಅಷ್ಟು ರೆಡ್ ವೆರೈಟಿನ ನಟ್ಟಿರೋದು. ತುಂಬಾ ಪ್ರಾಫಿಟೇಬಲ್ ಒಂದು ಪ್ಲಾಂಟ್ ಇದು. ಇದು ಡ್ರ್ಯಾಗನ್ ಫ್ರೂಟ್ ಮಾಡಲಿಕ್ಕೆ ಡ್ರೈ ಲ್ಯಾಂಡ್ ಉತ್ತಮ. ಸ್ವಲ್ಪ ನೀರಿದ್ರೂ ಕೂಡ ಇದು ಟ್ರೆಂಚ್ ಮಾಡಿ ಮಣ್ಣನ್ನು ಹಾಕಿ ಅದೇ ಥರ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ಯಾವ ಮಣ್ಣಲ್ಲೂ ಅದು ಹಾಕ್ಬೋದು. ಇದು ಒಂದು ಸ್ವಲ್ಪ ವೆಟ್ ಏರಿಯಾನೇ ಇದು. ಆದರೂ ಇದು ಟ್ರೆಂಚ್ ಎಲ್ಲ ಮಾಡಿದ್ರಿಂದ ಬಹಳ ಚೆನ್ನಾಗಿ ಬಂದಿದೆ ಗಿಡ. ಒಂದು ರೋ ಟು ರೋ ಒಂದು 15 ಅಡಿ ಮಿನಿಮಮ್ ಇರಬೇಕು. ಇಲ್ಲಾಂದ್ರೆ ಇದು ಈ ಮುಳ್ಳೆಲ್ಲ ಬಂದು ಹಿಂಗ್ ಕೂಡ್ಕೊಳ್ಳುತ್ತೆ, ನಮಗೆ ಓಡಾಡ್ಲಿಕ್ಕೆ ಜಾಗ ಸಾಕಾಗಲ್ಲ. 15 ಅಡಿ ಮಿನಿಮಮ್ ಇರಬೇಕು ಅಂತ ಕಾಣ್ತಿದೆ. ಆಮೇಲೆ ಇದು ಒಂದು ಸ್ವಲ್ಪ ಅಗಲ, ಒಂದು 10 ಫೀಟ್ ಆದ್ರೂ ಅಗಲ ಇರಬೇಕು. ಸ್ವಲ್ಪ ಮ್ಯಾಕ್ಸಿಮಮ್ ಅಗಲ ಕೊಟ್ರೆ ನಮಗೆ ಕೆಲಸ ಮಾಡ್ಲಿಕ್ಕೆಲ್ಲ ಬಹಳ ಅನುಕೂಲ ಆಗುತ್ತೆ.